Welcome to Sirisihi Vibes YouTube channel. ಮಗುವಿಗೆ 6 ತಿಂಗಳಾಗಿದ್ದ ತಕ್ಷಣವೇ ಸರ್ಲ್ಯಾಕ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ, but Cerelac is not good. ಹಾಗಾಗಿ ನಾವು ಮನೆಯಲ್ಲೇ ಆದಷ್ಟು ಎಲ್ಲ ಫುಡ್ಗಳನ್ನು ಪ್ರಿಪೇರ್ ಮಾಡೋದು ಒಳ್ಳೆಯದು. ಸೊ ನಾನು ಕೂಡ ಇವತ್ತು ಅಕ್ಕಿ ಸರಿಯನ್ನು ಟ್ರೈ ಮಾಡೋಣ ಅಂದ್ಬಿಟ್ಟು ಅಕ್ಕಿ ಸರಿ ಮಾಡ್ತಾಯಿದ್ದೀನಿ ಮಗುಗೆ. ಅಕ್ಕಿ ಸರಿ ಮಾಡೋದಕ್ಕೆ ಮೊದಲನೇದಾಗಿ ಅಕ್ಕಿ, ಹಾಗೆ ಹೆಸರುಬೇಳೆ, ಮೈಸೂರು ಬೇಳೆ, ಹಾಗೆ ತೊಗರಿಬೇಳೆ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಮನೆಯಲ್ಲಿ ಕೆಂಪಕ್ಕಿ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಬಟ್ ನಾನು ನಾರ್ಮಲ್ ಸೋನಾ ಮಸೂರಿ ರೈಸ್ನ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ತೊಗರಿಬೇಳೆ ಹಾಕ್ಕೊಂಡೆ, ಆ್ಯಂಡ್ ಹೆಸರುಬೇಳೆ ಹಾಕಿದ್ದೀನಿ, ಹಾಗೆ ಅಕ್ಕಿ ಆ್ಯಂಡ್ ಇದು ಮೈಸೂರು ಬೇಳೆ ಎಲ್ಲನೂ ಹಾಕಿಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ಯಾಕಂದರೆ ಚಿಕ್ಕ ಮಕ್ಕಳಿಗೆ ಕೊಡೋದಂಥದ್ದಲ್ವ, ಹಾಗಾಗಿ ಅದನ್ನು ಚೆನ್ನಾಗಿ ತೊಳ್ಕೊಬೇಕು. ಒಂದು 3-4 ಬಾರಿ ಬೇರೆ ಬೇರೆ ನೀರನ್ನು ಹಾಕಿ ಕ್ಲೀನಾಗಿ ವಾಶ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗೆಲ್ಲ ಫುಡ್ಡಲ್ಲೂ ಪಾಲಿಷಿಂಗ್ ಮಾಡ್ತಾ ಇರೋದ್ರಿಂದ ಎಷ್ಟು ಆ ಒಂದು ಫುಡ್ಡಲ್ಲಿ ಗಲೀಜಿರುತ್ತೆ ಅಂತಂದರೆ, ಸೊ ಅದನ್ನು ನಾವು ಕ್ಲೀನಾಗಿ ವಾಶ್ ಮಾಡಬೇಕಾಗತ್ತೆ. ಅದರಲ್ಲೂ ಎಕ್ಸ್ಪೆಷಲಿ ಮಕ್ಕಳಿಗೆ ಕೊಡುವಂಥ ಫುಡ್ಡನ್ನು ನಾವು ತುಂಬ ಕಾಳಜಿ ವಹಿಸಬೇಕಾಗತ್ತೆ. ಯಾಕಂದರೆ ಮಕ್ಕಳ ಒಂದು ಡೈಜೆಸ್ಟಿವ್ ಸಿಸ್ಟಮ್ ಅನ್ನೋದು ಅಷ್ಟು ಇನ್ನೂ ಮೆಚೂರ್ ಆಗಿರೋಲ್ಲ ಅಲ್ವಾ, ಹಾಗಾಗಿ ನಾವು ತುಂಬ ಟೇಕ್ ಕೇರ್ ಮಾಡಬೇಕಾಗತ್ತೆ. ನೋಡ್ತಾ ಇರ್ಬೋದು ಎಷ್ಟು ಗಲೀಜು ಬಂತು ಅಂತ. ಸೊ ಅದನ್ನು ನಾವು ತಿಳಿ ನೀರು, ಆ ನೀರು ತಿಳಿಯಾಗೋವರೆಗೂ ನಾವು ಕ್ಲೀನಾಗಿ ವಾಶ್ ಮಾಡಬೇಕಾಗತ್ತೆ. ಹಾಗೆ ನೆಕ್ಸ್ಟು ಬಿಸಿಲಿಗೆ ಒಣಗಾಕಬೇಕು. ಆ್ಯಂಡ್ ಒಣಗಾಕ್ದಾಗೂ ಕೂಡ ಅಷ್ಟೇ, ಅದು ಹಸಿ ಹಸಿ ಇರೋ ಥರ ಅಥವಾ ಮುದ್ದೆ ಆಗಿರೋ ಥರ ಆ ಥರ ಇರೋದಲ್ಲ, ಕಂಪ್ಲೀಟ್ಲಿ ಇದನ್ನು ಫುಲ್ಲು ಡ್ರೈ ಆಗೋ ಥರ ಒಣಗಿಸ್ಕೊಳ್ಬೇಕು, ನೀರಿನ ಅಂಶ ಇಲ್ಲದೆ ಇರೋ ಥರ. Then ನಾವು ಒಂದು ಬಾಣಲಿಗೆ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಯಾಕಂದರೆ ಯಾವುದೇ ಥರ ನೀರಿನ ಅಂಶ ಆಗಲಿ ಮತ್ತೊಂದಾಗಲಿ ಇರಬಾರ್ದು. ಒಂದು ಚೆನ್ನಾಗಿ ಒಣಗಿಸ್ಕೊಂಡಿರಬೇಕು, ಹಾಗೆ ಚೆನ್ನಾಗಿ ಹುರಿಬೇಕು. ಯಾಕಂದರೆ ಮಕ್ಕಳಿಗೆ ಕೊಡುವಂಥದ್ದು, ಸೊ ಅದನ್ನು ಹಾಗೆ ಸ್ಟೋರ್ ಮಾಡಿರ್ತೀವಲ್ವ, ಬೇಗ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ಚೆನ್ನಾಗಿ ಅದನ್ನೆಲ್ಲ ಹುರ್ಕೊಳ್ಬೇಕಾಗತ್ತೆ. ಅಕ್ಕಿ ಸರಿನಲ್ಲಿ ರೈಸು ಹಾಗೆ ಮೂಂಗ್ ದಾಲು ಎಲ್ಲ ಯೂಸ್ ಮಾಡೋದ್ರಿಂದ ಮಗುಗೆ ಬೇಕಾದಂತಹ ಕಾರ್ಬೋಹೈಡ್ರೇಟ್ಸು ಹಾಗೆ ಮೆಗ್ನೀಷಿಯಮ್ಮು, ಫೋಲಿಕ್ ಆ್ಯಸಿಡ್ಡು ಇದೆಲ್ಲ ಸಿಗುತ್ತೆ. ಹಾಗೆ ಇದು ತುಂಬ ಈಸಿಯಾಗಿ ಡೈಜೆಷನ್ ಆಗುತ್ತೆ. ಹಾಗೆ ಒಂದು 5-6 ಬಾದಾಮಿ, ಹಾಗೆ ಗೋಡಂಬಿ, ಹಾಗೆ ಸೂರ್ಯಕಾಂತಿ ಬೀಜ, ಹಾಗೆ ಕುಂಬಳಕಾಯಿ ಬೀಜ ಇದನ್ನು ಕೂಡ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಮೆಣಸು, ಜೀರಿಗೆ, ಮೆಂತ್ಯ ಕೂಡ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಮೆಣಸನ್ನು ಯೂಸ್ ಮಾಡೋದ್ರಿಂದ ಮಗುಗೆ ಕೋಲ್ಡು, ಕೆಮ್ಮು ಆ ಥರ ಬರೋದಿಲ್ಲ, ಹಾಗಾಗಿ ಮೆಣಸನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಜೀರಿಗೆ ಯೂಸ್ ಮಾಡೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ. ಫೈನಲಿ ಇದನ್ನೆಲ್ಲನೂ ಹುರಿದಿಟ್ಕೊಂಡಾದಮೇಲೆ ನಾವು ಇದನ್ನು ಮಿಲ್ ಕೂಡ ಮಾಡಿಸ್ಕೊಂಡು ಬರ್ಬೋದು. ನಾನು ತುಂಬ ಕಮ್ಮಿ ಕ್ವಾಂಟಿಟಿ ಮಾಡಿದ್ದೆ, ಹಾಗಾಗಿ ನನ್ನ ಹತ್ರನೇ ಬ್ಲೆಂಡರ್ ಇರೋದ್ರಿಂದ ನಾನು ಮನೆಯಲ್ಲೇ ಬ್ಲೆಂಡರಲ್ಲೇ ಮಾಡಿದೆ. ಸೊ ಸಿರಿ ಕೂಡ ನೋಡ್ತಾ ಇರ್ಬೋದು, ನಾನು ಅದು ಪ್ರಿಪೇರ್ ಮಾಡ್ತಾಯಿದ್ರೆ ಅವಳು ಕೂಡ ಜಾಯ್ನ್ ಆಗಿಬಿಡ್ತಾಳೆ. ಆ್ಯಂಡ್ ಮನೆಯಲ್ಲೇ ಮಾಡಿಕೊಂಡು ಫಸ್ಟು ಜಲ್ಡಿ ಮಾಡಿಕೊಂಡೆ. ಸೊ ಹಿಟ್ಟೆಲ್ಲ ಜಲ್ಡಿ ಮಾಡ್ಕೊಳ್ತೀವಲ್ಲ ಅದರಲ್ಲಿ, ಬಟ್ ಇನ್ನು 7 Months baby ಅಲ್ವಾ, ಹಾಗಾಗಿ ನಾವು ಅದನ್ನು 2 ಟೈಮ್ ಮಾಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ಒಂದು ತೆಳುವಾದ ಬಟ್ಟೆನಲ್ಲಿ, ಒಂದು ಸೀರೆ ಬಟ್ಟೆ ಯಾವುದಾದ್ರೂ ಇದ್ದರೆ ಅದನ್ನು ತಗೊಂಡು ಇದರಲ್ಲಿ ಕೂಡ ನಾವು ಒಂದು ಬಾರಿ ಜರಡಿನ ಮಾಡ್ಕೊಳ್ಬೇಕಾಗತ್ತೆ ಹಿಟ್ಟನ್ನು. ಆವಾಗ ಇನ್ನೂ ಸ್ವಲ್ಪ ಪೌಡರ್ ಥರ ಬರುತ್ತೆ, ಯಾಕಂದರೆ ಇನ್ನೂ 7 ಮಂತ್ ಬೇಬಿ ಅಲ್ವಾ, ಹಾಗಾಗಿ ಪೌಡರ್ ಥರ ಇದ್ದರೆ ಬೆಸ್ಟು. ರೆಡಿ ಮಾಡಿ ಇಟ್ಕೊಂಡಿರೋಂತಹ ಈ ಒಂದು ಹಿಟ್ಟನ್ನು ನಾವು ಏರ್ ಕಂಟೈನರ್ನಲ್ಲಿ ಹಾಕಿ ಇಡಬೇಕಾಗತ್ತೆ. ಹಾಗೆ ಸರಿ ರೆಡಿ ಮಾಡ್ಕೊಳ್ಳುವಾಗ ಒಂದು ಪಾತ್ರೆಗೆ ನೀರು ಹಾಗೆ ಈ ಒಂದು ಸರಿ ಹಿಟ್ಟನ್ನು ಹಾಕಿ ಗಂಟಿಲ್ಲದೆ ಫಸ್ಟೇ ಕಲಿಸ್ಕೊಂಡು ಆಮೇಲೆ ನಾರ್ಮಲ್ ಎಲ್ಲ ಸರಿಗಳನ್ನ ಹೇಗೆ ಮಾಡ್ತೀವಿ ಹಾಗೆ ಕುಕ್ ಮಾಡ್ಕೊಳ್ಬೇಕಾಗತ್ತೆ.
Easy to cook and very healthy recipe for babies.
Thank you so much for watching my video.